ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ದಾವಣಗೆರೆ ಜಿಲ್ಲೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ಬಸವರಾಜ್ ವಿ ಶಿವಗಂಗಾ ಗುದ್ದಲಿ ಪೂಜೆ ನೆರವೇರಿಸಿದರು. ಶಾಸಕ ಬಸವರಾಜ್ ವಿ ಶಿವಗಂಗಾ ಅವರಿಗೆ ದಾವಣಗೆರೆ ಎಂಎಲ್ಸಿ ಅಬ್ದುಲ್ ಜಬ್ಬಾರ್ ಸಾಥ್ ನೀಡಿದರು. ಇದೇ ವೇಳೆ ನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೂಪಾ ಮಾರುದ್ರಪ್ಪ, ಎಇಇ ಜಗದೀಶ್ ನಾಯಕ್, ಕಾಂಗ್ರೆಸ್ ಮುಖಂಡರಾದ ಇಂತಿಯಾಜ್ ಬೇಗ್, ಬಂಡಿ ಸತೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಮೀರ್ ಉಲ್ಲಾ ಬೇಗ್, ಅಜ್ಜಳ್ಳಿ ರಾಮಣ್ಣ, ಮಹಮ್ಮದ್ ಫಾರೂಕ್, ಖುದ್ದೂಸ್ ಜಾಮಿಯಾ ಮಸೀದಿ ಕಾರ್ಯದರ್ಶಿಗಳಾದ ಕೆ ಅಬ್ದುಲ್, ವಿಶ್ವನಾಥ ಸಿ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ರುದ್ರೇಶ್, ನಿಸಾರ್ ಬೇಗ್, ಗೌಡ್ರು ಗಣೇಶ್, ಮುನ್ನಾ ಪಟೇಲ್, ಜಬೀರ್ ಖಾನ್, ಚಂದ್ರಶೇಖರ್, ನಿಸಾರ್ ಬೇಗ್, ಶೇಖ್ ಅಹಮದ್, ಜಾಫರ್ ಶರೀಫ್, ಮಹಮ್ಮದ್ ಸೈಫುಲ್ಲಾ ಹಾಗೂ ಚನ್ನಗಿರಿ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಲ್ಲೂರು ವಸೀಂ ಅಹಮದ್ ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
ಹೋದ್ರಂಗ ಆಗಲ್ಲ, ಹೋದ್ರಾಗಲ್ಲ. ಮುಂದಿನ ಓನನ್ ಮುಂದಿನ ಓನನ್ ಇಲ್ಲ ಬರ್ತಾನೆ.
ಕಾಂತಿ ಅಂತ.
ಆಯ್ತು.
ಹೇಳ್ರಿ.
ಆಯ್ತು. ನಟಣ್ಣ ತಗ.
ಕಾಂತಿ ಅಂತ.
ಆಯ್ತು.
ಹೇಳ್ರಿ.
ವಾರ್ಡ್ ನಂಬರ್ ಒಂಬತ್ತರಲ್ಲಿ ಸುಮಾರು ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ಅರವತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಬಾಕ್ಸ್ ಚರಂಡಿ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಹಿರಿಯರು ಹಿತೈಷಿಗಳಾದಂತಹ ವಿಧಾನ ಪರಿಷತ್ ಸದಸ್ಯರಾದ ಜಬ್ಬಾರ್ ಸಾಹೇಬರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ರೂಪಮ್ಮ ಅವರು ಸಹ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಲ್ಲೂರಿನ ಮಹಾ.